ಚಿಣ್ಣರ ಲೋಕದ ನೆಚ್ಚಿನ ಅಣ್ಣ, ವಿಧ ವಿಧ ಹಾಡನು ಹಾಡುವ ಅಣ್ಣ, ಹಾಡಿಗೆ ಹೆಜ್ಜೆಯ ಹಾಕುವ ಅಣ್ಣ, ಮಕ್ಕಳ ಮೆಚ್ಚಿನ Ullasanna, Chinnara Lokada Ullasanna.
ಸಿಡಿಲು ಮಳೆ ಗಾಳಿ ರಾತ್ರಿ ಹೊತ್ತಿನಲ್ಲಿ, ಸಿಡಿಲು ಮಳೆ ಗಾಳಿ ರಾತ್ರಿ ಹೊತ್ತಿನಲ್ಲಿ, ಬರಲು ಹೆದರಿ ಹುಲಿ, ಬರಲು ಹೆದರಿ ಹುಲಿ, ಓಡಿ ದಾರಿ ನಡುವಲಿ ಜಾರಿ ಬಿತ್ತು ಕೆರೆಯಲಿ, ಓಡಿ ದಾರಿ ನಡುವಲಿ ಜಾರಿ ಬಿತ್ತು ಕೆರೆಯಲಿ. ಕೆಸರಲ್ಲಿ ಕಾಲು ಹೂತು ಮೇಲಕ್ಕೆ ಬರಲಾಗದೆ ಸೋತು, ಕೆಸರಲ್ಲಿ ಕಾಲು ಹೂತು ಮೇಲಕ್ಕೆ ಬರಲಾಗದೆ ಸೋತು, ಹೇಳಿತದು ಅಯ್ಯೋ ಅಪ್ಪ ಚಳಿ.
Chinnara Lokada Ullasanna.